ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಶೇಂಗಾ ಚಟ್ನಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಂತೂ ತುಂಬ ಈಜಿ, ಬ್ಯಾಚುಲರ್ ಕೂಡ ಮಾಡ್ಕೋಬೋದು ಈಸಿಯಾಗಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿಲ್ಲ, ಒಂದು ರೊಟ್ಟಿ ಹಂಚು ಕಾಯಕ್ಕಿಟ್ಟಿದ್ದೀವಿ. ಹಂಚು ಕಾದ ನಂತರ ಸ್ವಲ್ಪ ಶೇಂಗಾ ಹಾಕ್ಕೊತಾ ಇದ್ದೀವಿ. ಒಂದು ನೂರು ಗ್ರಾಮಷ್ಟು ಇದೆ ಇದು ಶೇಂಗಾ. ಇದ್ರ ಈ ನೂರು ಗ್ರಾಮ್ ಶೇಂಗಾದಲ್ಲಿ ಒಂದು ಮೂರರಿಂದ ನಾಲ್ಕು ಜನ ಆರಾಮಾಗಿ ಊಟ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಹುರ್ಕೋಬೇಕು. ಆ ಕೈ ಬಿಡಿದ್ರೆ ಹಾಗೆ ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಶೇಂಗಾ ಬ್ರೌನ್ ಕಲರ್ ಬರಬೇಕು, ಆ ರೀತಿ ಹುರ್ಕೋಬೇಕು. ಈ ಚಟ್ನಿ ಅಂತೂ ಪಡ್ಡು, ದೋಸೆ, ಇಡ್ಲಿ ಮತ್ತು ಆ ರೈಸ್ ಜೊತೆ ಎಲ್ಲ ಬಜ್ಜಿ ಮಾಡ್ಕೊಂಡು ಕೂಡ ಊಟ ಮಾಡ್ಕೋಬೋದು. ಮುದ್ದೆ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾ ಮಾಡ್ತಾ ಹುರಿಬೇಕು. ಇಷ್ಟೇ ಒಂದು ಹದವಾಗಿ ಶೇಂಗಾ ಹುರ್ಕೊಂಡ್ರೆ ಈ ಬ್ಯಾಚುಲರ್ ಕೂಡ ಆರಾಮಾಗಿ ಮಾಡ್ಕೋಬೋದು ಈ ಚಟ್ನಿನೇ. ಒಬ್ಬೊಬ್ಬರೇ ಇರ್ತಾರಲ್ಲ, ತುಂಬ ಈಜಿ. ಕೈ ಬಿಡಿದ್ರಾಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಹುರ್ಕೋಬೇಕು. ಇಷ್ಟು ಹುರಿದ್ರೆ ಸಾಕಾಗುತ್ತೆ. ನಾವು ಇದನ್ನ ಒಂದು ಪ್ಲೇಟ್ಗೆ ಎತ್ತಿಟ್ಕೊತೀವಿ. ಇವಾಗ ಪ್ಲೇಟ್ ಎತ್ತಿಟ್ಕೊಂಡ್ಮೇಲೆ ನಾವು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಹಸಿಮೆಣ್ಸಿನ್ಕಾಯಿ ಕೂಡ ಅಷ್ಟೇ ಹುರ್ಕೋಬೇಕು, ಅದು ಕೂಡ ಚೆನ್ನಾಗಿ ಹುರ್ಕೋಬೇಕು. ಎಣ್ಣೆ ಏನು ಹಾಕೋಂಗಿಲ್ಲ, ಹಂಗೆ ಒಣ ಹಸಿಮೆಣ್ಸಿನ್ಕಾಯಿನೇ ಈ ರೀತಿ ಹುರ್ಕೋಬೇಕು. ನೋಡ್ಬೋದು ಇಲ್ಲಿ ನಾವು ಯಾವ ರೀತಿ ಹುರ್ಕೊಂಡಿವಿ ಅಂತ ಹೇಳ್ಬಿಟ್ಟು. ಎಣ್ಣೆ ಹಾಕಿದರೆ ಅದು ಒಂಥರ ಡಿಫ್ರೆಂಟ್ ಆಗಿಬಿಡುತ್ತೆ ಟೇಸ್ಟು. ಇಷ್ಟು ಹುರಿದು ಇಟ್ಕೊಂಡಿದ್ದೀವಿ. ಈಗ ಇದನ್ನು ಶೇಂಗಾನ ಸಿಪ್ಪೆ ತೆಗಿಬೇಕು. ನೋಡಿ, ಈ ರೀತಿ ಸಿಪ್ಪೆನ ತಕ್ಕೋಬೇಕು. ಅದು ಅಷ್ಟು ಎಷ್ಟು ಬರುತ್ತೆ ಅಷ್ಟು ತೆಗೆದ್ರೆ ಸಾಕಾಗುತ್ತೆ. ಈಗ ಸಿಪ್ಪೆ ತೆಗೆದ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸಿಪ್ಪೆ ಇರಬೇಕು, ಇದ್ರೂ ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಸಾಕು, ಟೇಸ್ಟ್ ಇರುತ್ತೆ ಚಟ್ನಿ. ಸ್ವಲ್ಪ ಹುಣಸೆಹಣ್ಣು ಹುಣಸೆಹಣ್ಣು ಹಾಕೊಳ್ಳೇಬೇಕು, ಶೇಂಗಾ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಈಗ ಹುರಿದಿಟ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಒಂದೆರಡು ಹಾಕ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಹಾಕಿದ ಮೇಲೆ ನಾವಿಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊತಿದ್ದೀವಿ. ಅಂದ್ರೆ ಸ್ವಲ್ಪ ಸಣ್ಣ ಸ್ಪೂನಾಗಿಂದ ತೊಗೊಂಡ್ರೆ ಒಂದು ಸ್ಪೂನ್ ಆಗುತ್ತಿತ್ತು. ನಾನು ದೊಡ್ಡ ಸ್ಪೂನಲ್ಲಿ ಹಾಕೊಂಡಿಲ್ಲ, ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಹಸಿಕಾಯಿ, ಕೊಬ್ಬರಿ ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಸ್ಕಿಪ್ ಮಾಡ್ಕೊಳ್ಳಿ. ಕೊಬ್ಬರಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಉಪ್ಪು ಒಂದು ರೌಂಡ್ ರುಬ್ಕೊಂಡು ಬಂದು ನಾವು ಇಲ್ಲಿ ಉಪ್ಪು ಕೂಡ ಹಾಕ್ಕೊಂಡಿದ್ದೀವಿ. ಕಲ್ಲುಪ್ಪು ರುಚಿ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ನೈಸಾಗಿ ಈ ರೀತಿ ಚಟ್ನಿನ ರುಬ್ಕೋಬೇಕು. ಇಷ್ಟೇ ಶೇಂಗಾ ಚಟ್ನಿ ಮಾಡೋದು ತುಂಬ ಈಜಿ. ಒಂದು ಬೌಲಿಗೆ ಸರ್ವ್ ಮಾಡಿದ್ರೆ ಶೇಂಗಾ ಚಟ್ನಿ ರೆಸಿಪಿ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ.